ನದಿಯ ದಡದ ಮೇಲಿದ್ದ ಮರದ ಮೇಲೆ ಎರಡು ಕಾಗೆಗಳು ವಾಸವಾಗಿದ್ದವು. ಆ ಮರದ ಪಟರೆಯಲ್ಲಿ ಹಾವು ಕೂಡ ವಾಸವಾಗಿತ್ತು. ಆ ಕಾಗೆಗಳು ಬಹಳ ಸಂತೋಷವಾಗಿ ವಾಸ ಮಾಡ್ತಾ ಇದ್ವು. ಕೆಲ ದಿನಗಳ ನಂತರ ಮೊಟ್ಟೆಗಳನ್ನು ಕಾಗೆಯು ಇಟ್ಟಿತು. ಅದನ್ನು ನೋಡಿದ ಹಾವು ಹೊರಬಂದು ಆ ಮೊಟ್ಟೆಗಳನ್ನು ತಿನ್ನುತ್ತಿತ್ತು. ಕಾಗೆಗೆ ಇದರಿಂದ ತುಂಬ ದುಃಖವಾಗುತ್ತಿತ್ತು. ಒಂದು ದಿನ ರಾಣಿಯರು ಸ್ನಾನ ಮಾಡಲು ಕೊಳಕ್ಕೆ ಬಂದಾಗ ರಾಣಿಯು ತನ್ನ ಒಡವೆಯನ್ನು ಕಲ್ಲಿನ ಮೇಲೆ ಇಟ್ಟು ಸ್ನಾನ ಮಾಡೋಕ್ಕೆ ನೀರಿಗೆ ಹೋದಳು. ನೀರಿಗೆ ಹೋದರು. ಆ ಸಮಯವನ್ನು ಕಾಯುತ್ತಿದ್ದ ಕಾಗೆ ರಾಣಿಯ ಒಡವೆಯನ್ನು ಎತ್ತಿಕೊಂಡು ಬಂದು ಆ ಪಟರೆಯ ಹಾವಿನ ಹುತ್ತಕ್ಕೆ ಹಾಕಿತು. ನಂತರ ರಾಣಿಯು ದುಃಖಿಸುತ್ತಾ ರಾಜಭಟ್ಟರನ್ನು ಕೂಗಿದಳು. ತಕ್ಷಣ ರಾಜಭಟ್ಟರು ಓಡಿ ಬಂದು ರಾಣಿಯನ್ನು ಕೇಳಿದಾಗ ಆ ರಾಣಿಯು ಈ ಮರವನ್ನು ತೋರಿಸ್ತಾಳೆ. ಕಾಗೆಗಳು ಇದ್ದ ಮರದ ಹತ್ತಿರ ಬಂದ ರಾಜಭಟ್ಟರು ಹಾವನ್ನು ನೋಡುತ್ತಾರೆ. ಹಾವು ಕಂಡು ಅದನ್ನು ಹೊರಬರುವಂತೆ ತಿವಿದು ಹೊರತರುತ್ತಾರೆ. ನಂತರ ರಾಜಭಟ್ಟರು ಎಲ್ಲರೂ ಸೇರಿ ಆ ಹಾವನ್ನು ಚುಚ್ಚಿ ಚುಚ್ಚಿಬಿಟ್ಟು ಅದನ್ನು ಸಾಯಿಸ್ಬಿಡ್ತಾರೆ. ಹಾವು ಸತ್ತು ಬಿದ್ದು ನರಳಾಡಿ ಸತ್ತು ಹೋಗ್ತದೆ. ನಂತರ ಕಾಗೆಯ ದಂಪತಿಗಳು ಮತ್ತು ಮರಿಗಳು ಆ ಕಾಡಿನಲ್ಲಿ ಅತ್ಯಂತ ಸಂತೋಷವಾದ ಜೀವನವನ್ನು ನಡೆಸುತ್ತಾರೆ.